ಮೊದಲ ಪುರಾಣ ಓದೋದು ನೀ ಕಲಿ, ಹಿಂದಾಗಡೆ ಅದಕ್ಕೆ ಹೇಳಕ್ಕೆ ಹಾ
ಇದ್ರದ್ದು ಬೇರೆ ಬಿಡಬೇಡಿಕೆನ
ಹಾ, ಅದಟ್ಟ ಭಯಪಟ್ರಿ.
ಬಿಡಬೇಡಿಕಿನ.
ಎಲ್ಲೋ ಯಾವ್ರೋ ಬಂದದಿ.
ಆಕಿನ ಬಿಟ್ರೆ ನಿನಗೆ ನಿರ್ವಾಹ ಇಲ್ಲ, ಅದಕ್ಕೆ ಆಕಿನ ಬಿಡಬೇಡ ಅಂತ ಹೇಳ್ತಾನವ.
ಹಾ, ಬಿಡ್ಲ.
ಬಿಡಬೇಡಕಿನ ತಾವ್ ಯಾಕೆ ಹೇಳ್ತಾನ ನಿಮ್ಗೆ ತಿಳಿದಿಲ್ಲ.
ಹಾ,
ಆಕಿನ ಬಿಟ್ರೆ ನಮಗೆ ಹಳಿಸಿದ ನುಚ್ಚ ಯಾರು ನೀಡಂಗಿಲ್ಲ, ಸುಮ್ಮ ಆಕಿನ ಹಿಡ್ಕೊಂಡು ಹೊಡಿ ಗಾಡಿ ಅಲ್ಲತ್ತೇನವ.
ಹಾ, ಹಿಂಗತ್ತಾನ ನಾವ.
ಹಾ, ಅದಕ್ಕೆ ಬಿಡಬೇಡ ಅಂತ ಹೇಳ್ತಾನವ.
ಆದ್ರ ಮತ್ತೇನ್ ಹೇಳ್ತಾನವ, ನಿನ್ನ ಮನೆಗೆ ಅವ್ನು ಹುಡುಕಾಡಕತ್ತ ಬಂದಿಲ್ಲತ್ತ, ನಾವ್ ಹೇಳಿ ಕಳ್ಸಿದೀವತ್ತ ಇವಾಗ ಬಾ ಅಂತ ಹೇಳಿ.
ಏನ? ಹಾ, ಮತ್ತ ನೀ ನನ್ನ ಕೈಯಾಗಿನ ಆಳಾದಂಗ ಆದಿಲ್ಲ ಇಂತ.
ಹಾ ರೀ,
ನಾ ಹೇಳಿ ಕಳಿಸಿದ ಬಳಕ ನನ್ನ ಮನೆಗೆ ನೀ ಬರ್ತಿ ಅಂದ್ರೆ ನನ್ನ ಕೈಯಾಗಿನ ಆಳಲ್ಲ ನೀ.
ಆಳರ್ಲೇ ರೀ.
ಸೋಮ ಶಾಂತಿ ಆಗೈತ್ಯೋ,
ಹಾ ಹಾ,
ಹಾ ರೀ,
ಮೂಲ್ಯಾಗಿನ ಪಿಶಿ ಬತ್ತು ನೋಡು ಕೈಯಾಗ.
ಹೌದು ಮತ್ತೆ.
ಉಪ್ಪಾಗೈತಿ ತಗೊಂಡು ಬಾ, ಸಕ್ಕರೆ ಆಗೈತಿ ತಗೊಂಡು ಬಾ.
ಹಾ
ಮನ್ಯಾಗ ಮಾಲಕರು ನಾವ, ಹೊರಗ ನಾಲಾಯಕರು ನೀವು ಮೂರು ಮಂದಿ.
ಹಾ,
ಕಂಬಗೆ ಅವ್ರ ಮೂರು ಮಂದಿ
ಹಾ, ನಾ ಹೇಳಿ ಕಳಿಸಿನತ್ತ ಇವ್ ಮಗ ಬಂದತ್ತ ನನ್ನ ಮನೆಗೆ.
ಬಂದತ್ರ ನೋಡಾಕ್ರಿ.
ಏ ಅದ್ಯಾಕ್ರಿ ಆಕಿನಾಗೆ ಬರ್ಲಿ ನನ್ನ ಮನೆಗೆ, ನಾ ಬರಂಗಿಲ್ಲ ಆಕಿ ಮನೆಗೆ ಅನ್ಬೇಕಾಗಿತ್ತು.
ನಾ ದೊಡ್ಡವದನಿ, ನಾ ದೊಡ್ಡವದನಿ.
ಅದು ಸುಮ್ಮ ಕುಂಡ್ರು ಕೂಡಂಗಿಲ್ಲ, ಒಳಗೆ ಗುಲುಗುಚಿ ಮಾಡ್ಲಕ್ಕೆ ಚಾಲೂ ಮಾಡ್ತತಿ ಅದು.
ಹಾಂ, ಗುಲ್ಗುಚ್ಚಿಗೆ ಮಾಡೋಣ ಬರುದಿಲ್ಲ ಮತ್ತೆ.
ಅಲ್ಲಿ ಗುಲುಗುಚಿ ಮಾಡ್ಲಕ್ಕೈತಂದ್ರೆ ಕಿಲಿ ಬರೋದು ನೋಡಿ ಕೈಯಾಗ ಒಂದು ಕುಳ್ಕುಳಿ ಹಿಡ್ಕೊಂಡು.
ಎಂತಿಂತವ್ರಿಗೆ ಗುಲ್ಗುಚ್ಚಿಗೆ ಮಾಡೈತಿ ಅದ.
ಎಂತೆಂಥವ್ರಿಗೆ ಬಿಟ್ಟಿಲ್ಲೋ ಮಾಯದ ಜಾಲ.
ಹಾಂ ಹಾಂ,
ನಾನು ಅವನು ಮುರಿದು ಮುದ್ದಿ ಮಾಡಿ ಇಟ್ಟತ್ತಿದ ಬಿಟ್ಟಿಲ್ಲದ ಮಾಯ.
ಹೌದು
ಹೆಣ್ಣು ಹೇಳ್ತಾನೆ ಕೇಳಿ ನಿನಗೊಂದು ಮಾತ, ಹೆಣ್ಣ ಮನಸ್ಸು ಮಾಡಿದ್ರೆ ಸಾವಿನ ದೌಡಿಯಾಗ ಒತ್ತಬಹುದು ನಿನ್ನ.
ಹೇಳ. ಹಾ ಹಾ
ಅದ ಹೆಣ್ಣು ಮನಸ್ಸು ಮಾಡಿದರೆ ಸಾವಿನ ದೌಡಿ ಅಂತ ತಕ್ಕೊಂಡು ನಿನ್ನ ಸಂಗಟ ಕಮ್ಮಗೆ ಸಂಸಾರ ಮಾಡ್ಬೋದು ಎಲ್ಲ.
ಹಾ, ಎಲ್ಲ ಅಕ್ಕಿ ಕೈ ಆಗೈತಿ.
ಅದಕ್ಕೆ ಹೇಳ್ತಾರ, ಒಂದು ಹೆಣ್ಣಿನ ನೆಲೆ, ಒಂದು ನೀರಿನ ನೆಲೆ, ಒಂದು ಕುದುರೆ ನೆಲೆ.
ಹಾ, ಏನ ತಕ
ಇನ್ನತನ ಯಾವಾಗ ಹತ್ತಿಲ್ಲ, ಇನ್ನು ಮುಂದಿನ ಅವಂಗ ಹತ್ತಂಗಿಲ್ಲ.
ಹತ್ತಂಗೂ ಇಲ್ಲ ಅದ.
ನೀ ಎಲ್ಲಿದೋ ನೀನು ಹುಟ್ಟಿನ ಕಣ್ ತೆರೆದಿ, ನಿನಗೆ ಹೆಂಗೆ ಹತ್ತತಿ ನನ್ನ ನೆಲೆ?
ಈ ತುಂತುನಿ ಬಾರ್ಸತಿ ಅದನ್ನ ಕೆಡಿಯಿತ್ತು ಕುತ್ತಿಗೆ ಮೇಲೆ ಕಾಲು ಕೊಡೋದಕ್ಕೆ
ಕಾಲು ಕೊಟ್ಟದೊಮ್ಮೆ ಕರಿನದ, ಇವ್ರ ಅಪ್ಪನ ಎದಿ ಮ್ಯಾಗ ಕಾಲು ಕೊಟ್ಟಂಗೆ ಒಮ್ಮೆ ಇವನ ಎದಿ ಮ್ಯಾಗ ಕೊಡ್ಬೇಕಾಗೈತಿ ಕಾಲ.
ನಂಗೆ. ಹಾ ಹಾ,
ಬ್ಯಾಡ್ರಿ, ಮನ್ಯಾಗ ಕೂತಾರ್ರಿ.
ಹಾ, ಮತ್ತು ಒಂದು ಮಾತು ಹೇಳೇನ್ರಿಪ್ಪ, ಎಲ್ಲ ನನ್ನಿಂದ ಆಗೈತಿ, ನಾನ ಮಾಡಿ ನಾ ಭಾಳ ದೊಡ್ಡವ.
ಏನ? ಹಾ
ಚೋಳ ಬಿಡ್ತಾನ ನೋಡ್ರಿ, ಏನು ಕೆಂಪು ಚೋಳ ಬರ್ತೈತ್ಯೋ ಏನೋ ಕರಿ ಚೋಳ ಬರ್ತೈತ್ಯೋ, ಅದು ಎಲ್ಲಿದ್ ಬರ್ತೈತಿ ಅನ್ನೋ ಹೇಳಕ್ಕೆ ಬರಂಗಿಲ್ಲತ್ತ.
ಹಾ ರೀ,
ಹಾ ಹಾ ಹಾ
ಒಂದು ಮಾತು ಹೇಳ್ತಾನೆ ಕೇಳ್ತಮ್ಮ ಸುರೇಶ ನಿನಗ, ಇವು ಎಲ್ಲ ಇವು ಬಹಿರಂಗದನ ದಗದಾತಿವು.
ಹಾ ಹಾ,
ನೀ ಯಾವ ಚೋಳ ತಂದ ಕಿಸಿಂದ ಎಲ್ಲಿ ಬಿಡಬೇಕಾದ್ರೂ ಭೂಮ್ಯಾಗ ಬಿಡ್ಬೇಕು.
ಹ್ಞೂ,
ಇದನ್ನು ಭೂಮಿ ಬಿಟ್ರೆ ಕಡ್ಯಾಕ ಚೋಳ ಬಿಡ್ಲಕ್ಕ ನಡೆಯಂಗಿಲ್ಲ, ಅದಕ್ಕೆ ಇರ್ಲಾಕ ಠಿಕಾಣನೂ ಇಲ್ಲ.
ಇಲ್ಲ.
ಶರೀರ ಅನ್ನುವಂಥ ಭೂಮಿ ಇದ್ದಾಗ ಜೀವಾತ್ಮ ಅನ್ನುವಂಥ ಚೋಳ ಬಂದು ಡೊಗ್ಗಿ ಕುಂಡ್ರಬೇಕಾಗೈತಿ.
ಮತ್ತು ಇನ್ನೊಂದಾಗದ, ಚೋಳ ಬಡಿಬೇಕಾದ್ರೆ ಎದರ್ಲೆ ಬಡಿತಾರ,
ಹಾಂ ರೀ, ಚೋಳ ಬಡಿಬೇಕಾದ್ರೆ ಎದ್ರಲ್ಲಿ ಬಡಿತಾರ ಗೊತ್ತೈತೇನ್ರಿ?
ಬ್ಯಾರೆ ಎದರ್ಲೆ
ಏನೊಂದು ಕಟ್ಟಿಗೆ ತಗೊಳಂಗಿಲ್ಲ, ಒಂದು ಏನು ತಗೊಳಂಗಿಲ್ಲ, ಕಮ್ಮನು ಕೆರನು ತಗೋತಾರ ಕೈಯಾಗ, ಚಪ್ಪಲೆ ಬಡ್ದ ಕೊಲ್ತಾರ ಅದನ್ನ.
ಚಪ್ಪಲ್ಲೇ ಬಡ್ದ ಕೊಲ್ತಾರ ಅದನ್ನು. ಬೇಕಾಗಿ ಅವನು ನಿಮಗೂ.
ಒಮ್ಮೆ ಬಿಟ್ಟು ನೋಡು ನಿನ್ನ ಚೋಳ ಅವಳ ಕೆರುಲಿ ಹಚ್ಚಿ ಅರಿಲಿಕ್ಕ ಕೇಳ ಮತ್ತ ನನ್ನ ಸುದ್ದಿ ಬಿಡು. ಅದನ್ನ ಚೋಳ ಎಂತದೈತಿ ನೋಡ್ತಾನೆ, ಇದು ಯಾಕಡೆದ ಬರ್ತೈತಿ.
ಹಾಂ ಹಾಂ ಹಾಂ,
ಈಗ ಸದ್ದ ಐತಿ ಈಗ ಚೋಳ ಬತ್ತಂದ್ರೆ ಏ ಮೊದಲು ಕಾಲಾಗಿನ ತಗೋರಿ ಕಟ್ಟಿನ ಅದನ್ನ ಅಂತ ಹೇಳ್ತಾರ.
ಹೌದು.
ಏನು ಕಾಲಾಗಿನಲ್ಲೇ ಬಡಿಸ್ಕೋಬೇಕತ್ತೀವೋ ಸುಮ್ಮ ಇರ್ಬೇಕತ್ತೀವೋ?
ಏನು ಸುಮ್ಮ ಇರ್ಬೇಕತ್ತೀವಿ ಅಟ್ಟೆ ಹೇಳ.
ಹಾ, ನೀನು ಅಂದದಿ ಚೋಳಿನ ಸುದ್ದಿ ಹೆಂಗ್ ನೋಡಿ ಕಿಟಿ
ಹಾಂ, ಏ ಇವಕ್ಕೆ ಯಾನ್ ಅನ್ಬೇಡ, ಅವ ಹೋಗ್ಯಾನ ಮಾತಾಡವ. ಇತರ ನೀನು ದವಡ್ಯಾಕ ಕೊಟ್ಟ ಅವ ಕಡ್ಯಾಕಾಗ್ಯಾನ ಅವ.
ಇವ್ ಅಡ್ಡ ಕೂತಾವ್ರಿ.
ಹ್ಞೂ,
ಅದಕ್ಕೆ ಹೇಳತ್ತೇನ್ರಿ. ಇನ್ನೊಂದು ಮಾತು ಹೇಳ್ಯ ನೋಡಿಪ್ಪ,
ಏನತ್ತ?
ಗಣಪತಿಗೆ
ಹಾಂ,
ನಾನು ನಿನಗ ಮಾ ಸುದ್ದಿನ ಕೇಳೋಣ ಕೇಳುದು ಒಂದ ಸರ್ಪದ ಹೆಸರೇನ ಎಟ್ಟ ಕೇಳಿ ನಿನಗನ.
ಒಂದ ಸರಪ ಆದವ್ರು ಯಾರು? ಹಾಂ
ಸರ್ಪದ ಹೇಳುವ ಒಂದು ಮಾತನ್ನ ಕಿಂಡಾಳತ್ತ.
ಹಾಂ
ಇದು ಮಾತು ಸುದ್ದ ಸುಳ್ಳದ.
ಹಾಂ
ಬೇಕಂದ್ರ ನನ್ನ ಪುರಾಣ ಇಟ್ಟು ಹಾಡ್ಕಿ.
ಹಾಂ
ಆ ಸರ್ಪದ ಹೆಸರು ಕಿಂಡಾಳ ಆಗ್ಲಕ್ಕ ಸಾಧ್ಯ ಇಲ್ಲ.
ಹಾಂ.
ಜರ್ಕರ್ತ ಕಿಂಡಾಳ ಅಂತ ಹೇಳಿ ಇತ್ತಂದ್ರ ನಿನ್ನ ಪುರಾಣ ತಂದು ಸದ್ದ ನನ್ನ ಟೇಜ್ ಮೇಲೆ ಇಡ.
ನಿನ್ನ ಪುರಾಣದಾಗ ಇಡ.
ನಂದು ಪುರಾಣ ಇಲ್ಲ ಟೇಜ್ ಮ್ಯಾಗ ಇಡ್ತಾನ.
ಹಾಂ,
ಸದಾ ಪುರಾಣ ಇಟ್ಟ.
ಹೌದು ಮತ್ತ,
ಯಾಕಂದ್ರ ಒಟ್ಟದ ಕಿಂಡಾಳತ್ ಹೊಂಡಬೇಕು, ನಾನು ಹಾಡ್ಕಿ ರೊಕ್ಕ ನಿನಗ.
ಹೌದು ಮತ್ತ.
ಜರ್ಕರದ ಕಿಂಡಾಳ ಅನ್ನೋದು ಎಲ್ಲರ ಹೊಂಡಲಿಕ್ಕಂದ್ರೆ ಬಕ್ಸಿಸ್ ಹಿಡ್ಕೊಂಡು ಗಂಟು ತಕ 1 ರೂಪಾಯಿ ನೀ ಊರಿಗೆ ಒಯ್ಯಂಗಿಲ್ಲ.
ಹಾಂ,
ಎಲ್ಲ ನನಗ ಕುಡ್ದು ಸುಮ್ಮ ಹೋಗುದು ಊರಿಗೆ.
ಇವು ಅಲ್ಲ, ಅವಾಗ ನಿನಗಾತು, ನೀವು ರೊಕ್ಕ ತಗೊಳ್ಳೋದು ಕೊಡೋದು ನಿಮಗಾತು.
ನೇಗ್ತತಿ ಅನ್ನೋದಾಗದು ನಿಮ್ಮ ಗಂಡ ಹಾಡೋರಿಗೆ. ಹಾಂ ಆಯ್ತು.
ಇವು ಹಿಂದಿನವ್ರು ನಾಲ್ಕು ಮಂದಿ ನಾವೇನು ಮಾಡೋನು? ಇಲ್ಲ, ನಮಗೂ ಬೇಕಲ್ಲ.
ಅದಕ್ಕೆ ಏ ನಿಮಗೂ ಬೇಕಪ್ಪ, ಇಲ್ಲ ಅಂದಿಲ್ಲ.
ಹಾಂ ಹಾಂ ಹಾಂ,
ಯಾರ್ಯಾರ ಮ್ಯಾಳ್ಯಾದಾಗ ಯಾವ್ಯಾವ ಎಟ್ಟೆಟ್ಟು ಮಾತಾಡ್ತಾನ, ಅಟ್ಟೆಟ್ಟು ಎಟ್ಟು ದುಡ್ಕೋತಾನ ಅಟ್ಟು ಫಲ ಪಡೆಯಬೇಕಾಗೈತಿ.
ಹೌದೌದು.
ಯಾರು ಎಟ್ಟು ದುಡ್ಕೋತಾರೋ, ಯಾರು ಎಟ್ಟು ಹೇಳಿಕೆ ಮಾಡ್ತಾರೋ, ಯಾರು ಎಟ್ಟು ಕರೆಕ್ಟ್ ಅದಲ್ಲ, ಅವ್ರಿಗೆ ಪಗಾರ ಸಿಕ್ಕ ಸಿಗತೈತಿ.
ಹಾಂ, ಈಗ ಗೊತ್ತಾರಲ್ಲ ಕಾಟ ಹಿಡ್ಕೊಂಡ.
ಕಾಟ ಹಿಡ್ಕೊಂಡು ಕೂತಾರ ಕೈಯಾಗ, ಎದಕ್ಕೆ ಟೆನ್ಷನ್ ತಗೊಳ್ದಿಪ್ಪ?
ಹಾಂ ಹಾಂ, ಏನತ್ತ
ಅದಕ್ಕೆ ಒಂದು ಮಾತು ಹೇಳ್ದ, ಮಂಗಳ ಮೂರ್ತಿನ ತಯಾರು ಮಾಡ್ಯಾಳ ನಿನ್ನ ಪಾರ್ವತಿ.
ಒಪ್ಕೊಂಡಲ್ಲ,
ಹಾ, ಪಾರ್ವತಿ ತಯಾರು ಮಾಡ್ಯಾಳ ಇವ್ ಹೇಳ್ತಾನ.
ಬಾಯಿಲೆ ಒಪ್ಕೊಂಡಲ್ಲ ಮತ್ತೆ.
ಮತ್ತು ಅವ್ವ ತಯಾರು ಮಾಡ್ಯಾಳ ಅಂದೆ ಅಂದ್ರೆ ನೀ ಹೆಂಗ ದೊಡ್ಡವ ಇದ್ರಾಗ?
ಅವ ಯಾನೂ ಇಲ್ಲ, ಅವಾಗ ಎಲ್ಲ ಬಿಟ್ಟು ಬಂದಾನ ಇಲ್ಲಿ.
ಎಲ್ಲ ತೆಲಿಗೆ ಸುತ್ತಿ ಗುರು.
ಇನ್ನೊಂದ್ರಿ, ಪಾರ್ವತಿ ಜರ್ಕರ್ ತಯಾರು ಮಾಡ್ಯಾಳಂದ್ರೆ ಪಾರ್ವತಿ ಪರಮಾತ್ಮನ ಲಗ್ನದಾಗ ಆಲ್ರೆಡಿ ಗಣಪತಿ ಅದಾನ, ಅವ್ವ ಅಪ್ಪನ ಲಗ್ನದೊಳಗ ಗಣಪತಿ ಅದಾನ.
ಹಾಂ, ಗಣಪತಿ ಅದಲ್ಲ. ಹಾಂ
ಇದು ಪಾರ್ವತಿ ಸುದ್ದಿ ಆಗಿಲ್ಲ, ದಕ್ಷ ಬ್ರಹ್ಮನ ಮಗಳ ದ್ರಾಕ್ಷಾಯಿನಿ ಹಿಡ್ಕೊಂಡು ಸುದ್ದಿ ಹಾಕೋತ ಬಂದತ್ತಿದ್ರದ.
ಹಾಂ
ಇದು ಪಾರ್ವತಿದ ಈ ಕಡೆ ಅವತಾರ ಬತ್ತಿದೆ. ಮೊದಲ ದ್ರಾಕ್ಷಾಯಿಣಿ ಅವತಾರ ಇದ್ದಾಗಿನ ತಗದಾಗೈತಿದೆ. ಪಾರ್ವತಿ ಪರಮಾತ್ಮನ ಲಗ್ನದಾಗ ಗಣಪತಿ ಕೂತಾನೋ ತಮ್ಮ ಸುರೇಶ.
ಹಾಂ,
ಮತ್ತ ಗಣಪತಿಗೆ ಜೋಡ್ನ ಇದ್ದಿದ್ದಿಲ್ಲತ್ರಿ.
ಹಾ ರೀ.
ಅವಂಗೂ ಮತ್ತೆ ಇಲ್ಲ, ಮತ್ತು ಇವಂಗೂ ಇಲ್ಲ ಸೋಡ್ನ.
ನೀವು ಕಂಬಗೆ ಹಂಗುರಿ.
ಇವ್ ನೋಡ್ಲಕ್ಕ ಅದ ನೀವು ಹಿಂಗೆ.
ಹಾ ರೀ.
ಹಾ ಹಾ ತಮ್ಮ, ಈ ಜೋಡ್ನ ಸುದ್ದಿ ನಾವು ಮಾತಾಡಿದಿಲ್ಲಪ್ಪ, ನೀನಾಗೆ ಮಾತಾಡಿ ಅಂದ್ರೆ ನಮಗ
ಇವಂಗ ಜೋಡ್ನ ಐತಿ ಅಂತದ, ಜೋಗಾಪೋಡ್ ಜೋಡ್ನ ಐತಿ ಇವನ ತಲೆ.
ಎಂತದ?
ಕೆಲಸ ಕೊಡಂಗಿಲ್ಲ ಅದ.
ಹ್ಞೂ, ಒಳಗೆ ಹುರ್ನಿಲ್ಲತಿ ಇರ್ಲಿ.
ಹಾಂ ಹಾಂ, ಏನಿಲ್ಲ ಇದ್ರ ತಲೆ.
ಮಂಗಳ ಮೂರ್ತಿಗೆ ಜೋಡ್ನ ಇದ್ದಿದ್ದಿಲ್ಲ ಅಂತ ಹೇಳ್ದಿ.
ಹಾಂ,
ಜೋಡ್ನ ಇಲ್ಲದವಂಗ ಎರಡು ಮಕ್ಕಳು ಹೆಂಗಾದುವ?
ಹೌದು ಮತ್ತ.
ಶುಭ ಲಾಭ ಇಬ್ರು ಮಕ್ಕಳು ಅದಾರ, ರೀತಿ ಸಿದ್ಧಿ ಇಬ್ರು ಹೆಂಡ್ರದಾರ.
ಹಾಂ ಹಾಂ
ಜೋಡ್ನ ಇದ್ದು ಅಂತ ಹೇಳಿ ನಿಂತಾರೋ ಏನು ಇಲ್ಲ ಅಂತ ಹೇಳಿ ನಿಂತಾರೋ? ನೆಟ್ಟಗ ಜೋಡ್ನ ಇದ್ದಂಗ ಮನ್ಯಾಗ ಮಕ್ಕಳಾಗೋದು ಬಿರಿ ಐತಿ ಈಗಿನ ದಿನಮಾನದೊಳಗ.
ಹಾಂ ಹಾಂ.
ಇಲ್ಲದವಂಗ ಹೆಂಗ ಎರಡು ಮಕ್ಕಳಾದು ರೀ?
ಏ ಅವ್ನು ಬಿಡ್ರಿ, ಅವ್ನು ನೀವರೇ ಬಂದು ಹೇಳ್ರಿ ಇಬ್ರು.
ಇವ್ರು ಬರುದಿಲ್ರಿ ನಾ.
ಇವ್ರು ಹೇಳ್ತಾರಲೆ ಟಾಟಾ ಬಾಯ್ ಬಾಯ್ ನಡಿತೀರಿ, ಮತ್ತೆ ಬರ್ತೀವ್ರಿ ಮುಂದಿನ ವರ್ಷ.
ಇವ್ರು ಹೇಳ್ತಾರೆ ನಾವು ಹೋಗ್ತೀವತ್ತ.
ಅದಕ್ಕೆ ಪುರಾಣದೊಳಗ ಕಬೀರದಾಸರು ಒಂದು ಮಾತು ಹೇಳ್ಯಾರ, ಮಾಕಿ ಕದಮೋಕೆ ನೀಚೆ ಜನ್ನತ್ ಹೇ, ತಾಯಿ ಪಾದ ಕೆಳಗ ಸ್ವರ್ಗ ಐತಿ ಅಂತ ಹೇಳ್ಯಾರ.
ಏನ ಅಡಿಯ. ಹೌದು.
ಏನಂತ ಹೇಳಿ?
ಏನ?
ಮಾಕಿ ಕದಮೋ ಕೆ ನೀಚೆ ಜನ್ನತ್ ಹೇ.
ಹೌದು ಹೌದು.
ತೇರಾ ಬಾಪ್ ಕಿ ಪಾವ್ ಕೆ ನೀಚೆ ಜನ್ನತ್ ಇಲ್ಲೋ ಕಂಬೋಗಿ ಸುರಪ್ಪ.
ಹಾ ಹಾ
ಮೇರೆ ಅಮ್ಮ ಕಿ ಪಾವ್ ಕೆ ನೀಚೆ ಜನ್ನತ್.
ಹಾ ಹಾ
ನಿಮ್ಮ ಅಪ್ಪ ಆಯದೇಕ ಮೇರೆ ಪಾವ್ ಕೆ ನೀಚೆ.
ಹಾ ಹಾ
ಓಯ್ ಕುಳಿ ಆಯ್ಕೆ ಕಡೆ ತಾರ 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 ಹೋಗ್ಬಾರ್ದು ಕಾಡಿರ್ತಾರ ಹಚ್ಚದೇನ?
ಹಾ ಹಾ. ಬಗರಿ ಮಳಿ ಮಳಿ ಬಡದ್ ಬಗರಿ ಆಡಿಸ್ತಾನತ್.
ಹ್ಞೂ, ಮಳಿ ಮಳಿ ಇಲ್ಲದ ಬಗರಿ ಆಡಿಸ್ಬೇಕತ್ ಇವತ್ತ.
ಹಾ ಅವು.
ಇವನಂತದೊಂದು ಸಣ್ಣ ಅಂತ ಅದಕ್ಕೆ ಮಳಿ ಬೇಕತ್ರಿ ಮುಂದೆ.
ಹಾ, ಮಳಿ ಬೇಕತ್ರಿ ಇವನಂತಾದ್ರಿ.
ಹಾ
ಏನು ಕಚ್ಚರ ಕಂಪನಿ ಬರೀ ಇವದವನ್ ಬಾಯಾಗ ಮಾತ.
ಹಾ, ಇಲ್ಲಿ ಬಿಡ, ಅವ್ ಮಳಿ ಬಡಿಲಿ, ನಾವೇನು ಬೇಡ ಅನ್ನಂಗಿಲ್ಲ.
ಮಳಿರೇ ಬಡಿ, ಇದಕ್ಕೆ ನೀರೇ ಬಡ್ಕೋ.
ಇಲ್ಲಿ ಖರೆ.
ಅದು ಬಗರಿ ಆಡ್ತತಿ ಯಾವಲ್ಲಿ?
ಅಲ್ಲಿ ಬಗರಿ ಬೇಕಲ್ಲ.
ಬಗರಿ ಆಡ್ತತಿ ಯಾವಲ್ಲಿ?
ಬಗರ್ ಇದ್ದಾಗನ ಮಳಿ ಹಚ್ಚಾಕ ಬರ್ತೈತ್ರಿ.
ಬಗರಿನ ಇರ್ಲಿಕ್ಕಂದ್ರ
ಬಗರ್ ಇರ್ಲಿಕ್ಕ ಮಳಿ ಎದಕ್ ಹಾಕ್ತಾ ನೀವು ಹಿಂದ್ ಕಡ್ಡಿ ಬಾರ್ಸವ್ರಿ.
ಅವ ಅಲ್ಲೇ
ಹಾ ಹಾ ರೀ.
ಅದಕ್ಕ
ಮಾತಾಡು, ಮಾತು ಮಾತಾಡು.
ಮಾತಾಡು ಮಾತು ಮಾತಾಡು.
ಹಾ
ಯಾಕಡೆ ಇದು ಇದು ದಗದ ಈ ಡಂಬರ್ ಜಾಟ್ ಬಿಟ್ಟ ಬಿಡಿದನ.
ಹಾ.
ಮತ್ತ ಒಂದು ಮಾತು ಹೇಳೇನಿಪ್ಪ.
ಏನ?
ಇಲ್ಲ, ಮಗನ ಮೇಲೆ ಮನಸ್ಸು ಮಾಡ್ತಾಳೆ ನಿಮ್ಮ ಹೆಣ್ಣಿನ ಧರ್ಮ ಹೌದೇನು?
ಅದೊಂದು ತಂದು ಹೋಗಿಸ್ಯಾನ ಒಳಗೆ.
ತಮ್ಮ ತಪ್ಪು ಮಾಡಿದವ್ರಿಗೆ ಎಷ್ಟ ಶಿಕ್ಷೆ ಆಗಬೇಕ?
ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ತೈತಿ.
ಬೃಹಸ್ಪತಿ ಹೆಂಡತಿ ತಾರ ಚಂದ್ರನ ಮೇಲೆ ಮನಸ್ಸು ಮಾಡ್ಯಾಳ ಅಂದಿ.
ಹಾ.
ಆಕಿಗೆ ಎಷ್ಟ ಶಿಕ್ಷೆ ಆಗಬೇಕಾಗಿತ್ತು?
ಹೌದು ಮತ್ತ.
ನಿಮ್ಮ ಚಂದ್ರಿಗೆ ಯಾಕೆ ಶಿಕ್ಷೆ ಆಗ್ಯದ?
ಯಾಕಾಗೈತಿ?
ಸ್ವತಃ ಬೃಹಸ್ಪತಿ ಶ್ರಾಪ್ ಕೊಟ್ಟಾನೆ.
ಏನತ್ತ?
ನೋಡು, ಬೃಹಸ್ಪತಿ ಹೆಂಡತಿ ತಾರ ಸುರರಲ್ಲಿ ಲೇಸ, ಗುರುತಾಯಿ ಮೇಲೆ ಅಸುರ ಚಂದ್ರ ಮಾಡಿದನು ಮನಸ್ಸ.
ಹಾ ಹಾ ಹಾ. ಚಂದ್ರ ಇದ್ದಾವ ಮನಸ್ಸು ಮಾಡ್ಯಾನ.
ಬತ್ತಿಸ ಕಳೆಯುಳ್ಳ ಚಂದ್ರ ಆಗಿ ಕುತ್ತ ಅರ್ಧ ಅಂಶ.
ಆಗಿ ಕೂತ. ಹೌದು.
32 ಕಳೆಯಿದ್ದು ನಿಮ್ಮ ಚಂದ್ರಾಮಗ.
ಚಂದ್ರಾಮಗ.
ಬೃಹಸ್ಪತಿ ಯಾವಾಗ ಶ್ರಾಪ ಕೊಟ್ಟಲ, ಗುರುತಾಯಿ ಮ್ಯಾನೋದು ನಿನಗೆ ಕಬರ್ ಉಳ್ದಿಲ್ಲ.
ಒಂದು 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 ಒಂದು.
ಗುರುತಾಯಿ ಸಂಗಟ ಭೋಗ ಕೊಟ್ಟಕಿ ಸಂಗಟ ನೀ ಇಂಥ ಸಂಪರ್ಕ ಇಟ್ಟಿ ಅಂದ್ರೆ ನಿನಗೆ ಅರ್ಧ ಕಳಿ ಕಮ್ಮಿ ಆಗ್ಲತ್ತ ಹೇಳಿ ಶ್ರಾಪ ಕೊಟ್ಟಾನೆ.
ಹಾ ಹಾ.
ಅದಕ್ಕೆ ಹುಣಿವು ಬಂದಂಗ ಪೂರ್ಣ ಕಳಿ ಬರ್ತಾವ ನಿನಗೆ.
ಬರ್ತಾವ.
ಅಮಾಸಿ ಬಂದಂಗ ಅಟ್ಟು ಎಲ್ಲ ಕಳಿ ಹೋಗ್ತಾವೆ.
ಅದ ನಿನಗೆ ಶ್ರಾಪ ಐತಿ.
ನಿನಗೆ ಯಾಕೆ ಶ್ರಾಪ ಐತಿ ಅವಂದ?
ಹಾ
ತಪ್ಪು ಮಾಡಿದಂಗ ಅಟ್ಟ ಬರ್ಬೇಕಾಗಿತ್ತಲ್ಲ.
ಹಾ.
ತಪ್ಪ ಮಾಡಿಲ್ಲ, ನಿನಗೆ ಯಾಕೆ ಬತ್ತ? ತಟಕ ತಟಕ ಬಿದ್ದಿತ್ತು ಗಂಡ ಹಾಡೋರ್ದು ಕೇಳಬಾರ್ದು ಕೇಳಿದ್ರ.
ಮೂರು ಮಂದಿದ್ರಿ.
ಹಾ.
ಮೂರು ಮಂದಿ ಅದ.
ಹಾ ರೀ.
ಇರ್ಲಿ ಇರ್ಲಿ. ಆಕಾರ
ಆಕಾರ ಮಾಡ್ಯಂದ ಬಸವಾಗ ಬೀಕರದಿಂದ ಹೇಳತ ಅವ ಹೋಗಿದ್ದ ಜಲಮುನಿ ಹಂತ್ಯಾಕ.
ಹಂತ್ಯಾಕ
ಜಾಣ ಬಸವ ನುಡದ ಒಂದ ಕವತೋಕ,
ಒಂದ ಕವತೂಕ
ನಿನ್ನ ಮಕ್ಕಳಿಗೆ ಕೊಡೋ ಮೂಲ ಕಾರಣಕ.
ಮೂಲ ಕಾರಣಕ
ಏ ನಾಲ್ವರಿಗೆ ಕೊಟ್ಟರ ನಾಟಕ ರಚಿಸು,
ನಾಟಕ ರಚಿಸುವೆ
ಏ ನಿರದರ ಏರಿಸಿ ಹೂರಣ ಮುಂದ ಕಾರಣಕ.
ಪುರಾಣಕ ಮುಂದ ಕಾರಣಕ
ಏ ನಿರದಾರ ಏರಿಸಿ ಹೂರಣ ಮುಂದ ಕಾರಣಕ.
ಪುರಾಣಕ ಮುಂದ ಕಾರಣಕ
ಮಕ್ಕಳಿಗೆ ಕೊಡುದಿಲ್ಲಂತ ಧಿಕ್ಕರಿಸಿ ನಿಂತ ಮೋನಿ. ಆಗ ಮೂಳ ಬಸವಂದ ತಪ್ಪಿತ ದಿಕ್ಕ.
ತಪ್ಪಿತ ದಿಕ್ಕ
ತಾಯಿ ಹೇಳಾಳು ನಿಂದ್ರ ಈಗ ಯುದ್ಧಕ್ಕ.
ಇದ್ದಾಗ
ಬಸವ ಹಲ್ಲ ಕಿಸದ ನಿತ್ತ ಮದ್ಯಕ್ಕ.
ಮಧ್ಯಕ
ಏ ಹಾಲ ಹೆಪ್ಪ ರಕ್ತ ಬಿಗಿ ಮುನಿಗಳಿಗೆ ಕ್ವಾನ್. ಏ ಸುರುವ ಮಾಡ್ಯಾಳ ಭೂಮಿ ತಿದ್ದೋದಕ್ ಸೃಷ್ಟಿ ಮಾಡೋದಕ.
ದೋದಕ ಸೃಷ್ಟಿ ಮಾಡೋದಕ
ಏ ಸುರುವ ಮಾಡ್ಯಾಳ ಭೂಮಿ ತಿದ್ದೋದಕ್ ಸೃಷ್ಟಿ ಮಾಡೋದಕ.
ತಿದ್ದೋದಕ ಸೃಷ್ಟಿ ಮಾಡೋದಕ
ಭುವನೇಶ್ವರಿ ಎಂದ ಭೂಮಿ ಆಗ ಬಸವನ ಪೌರುಷ ಹೇಳಬ್ಯಾಡ ತಿಕ್ಕ.
ಹೇಳಬೇಡ ತಿಕ್ಕ
ಬಿಡು ಗೋಲಿ ಆಡು ಹುಡಗಟ ಲ್ಯಾಕ.
ಹುಡುಗಾಟ ಲ್ಯಾಕ
ಅದರ ಬಗ್ಗೆ ನಿನಗೆ ತಿಳಿಸುವೆ ಚ್ವಾಕ.
ತಿಳಿಸುವೆ ಚೊಕ್ಕ.
ಏ ಓತಿ ಕಟ್ಟಿನ ಓಟ ಬೇಲಿಯ ತನಕತಿ. ಏ ಓಡಿ ಆಡಿ ಮುರ್ಕೊಂಡ್ಯೋ ನಿನ್ನ ಸೊಣ ಬೇದ್ಯತ್ತ ಬ್ಯಾಣಕ.
ನಿನ್ನ ಸೊಣಕ ಬಿದ್ದಿತ್ತ ಬ್ಯಾಣಕ.
ಏ ಓಡಿ ಆಡಿ ಮುರ್ಕೊಂಡ್ಯೋ ನಿನ್ನ ಬೇದ್ಯತ್ತ ಬ್ಯಾಣಕ.
ನಿನ್ನ ಸೊಣಕ ಬಿದ್ದಿತ್ತ ಬ್ಯಾಣಕ.
ಇದು ಕವಿಗಳು ಮಾಡಿಟ್ಟಿದ್ದು. ಇನ್ನೊಂದು ಮಾತು ಕೇಳೇನ್ರಿ ಮಲ್ಲ ಮಾಯ್ತನ ಏನ್ರಲ್ಲ ಏನು? ಹಾಂ, ಅದಕ್ಕೆ ಅವ್ವ ಕೂತ್ಕೊ ಯಾಕೆ ಸ್ವತಃ ತಾಯಿ ಕೂತ್ಕೊಂಡ ಮಗನ ಮ್ಯಾಲ ಮನಸ್ಸು ಮಾಡೋ ರೀತಿ ಹೌದೇನ ಅಂತ ಹೇಳಿದ ತಮ್ಮ. ಈಗ ನಾವು ನಿನಗೆ ಉದಾಹರಣೆ ಕೊಡ್ತಾನೆ ಕೇಳು. ನೀ ಹೇಳೋದು ಬರೇ ದೃಷ್ಟಾಂತ ಆಯ್ತು, ನಾ ಹೇಳೋದು ಸಿದ್ಧಾಂತ.
ಹಂಗ
ಕಣ್ಣಿಗೆ ಕಂಡಿರ್ಬೇಕು, ನೋಡ್ಲಾಕ ಸಿಕ್ಕಿರ್ಬೇಕು, ಪುರಾಣದೊಳಗೆ ನಡೆದಿರ್ಬೇಕು, ಈ ಜಗದಾಗ ಸದಾ ಓದ ತೋರಿಸಿರ ಅದಕ್ಕೆ ಕಣ್ಣಿಗೆ ಕಂಡಿರ್ಬೇಕ, ಗೊತ್ತು ಇರ್ಬೇಕ.
ಹಾ ಎಲ್ಲರಿಗೆ ಗೊತ್ತು ಇರ್ಬೇಕು, ಹಂಗ ವ್ಯವಹಾರ ಆಗ್ಬೇಕು.
ಈಗ ನಾ ಹೇಳ್ತಾನೆ ಕೇಳ, ಸ್ವತಃ ಅಪ್ಪ ಕೂತ್ಕೊಂಡ ಮಗಳ ಮ್ಯಾಲ ಮನಸ್ಸು ಮಾಡಿದ ಸುದ್ದಿ ಹೇಳ್ತಾನೆ ಕೇಳ ನಿನಗೆ.
ಹೆಂಗ ಹೇಳ ಏನ.